ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಸಮೃದ್ಧವಾದ ಖನಿಜಾಂಶಗಳನ್ನ ಹೊಂದಿರುವಂಥ ಹಾಗೆ ನಾರಿನಂಶ ಹಾಗೆ ಸಮೃದ್ಧವಾದಂಥ ಫೈಬರ್ನ ಹೊಂದಿರುವಂಥ ಒಂದು ತರಕಾರಿ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಕ್ಯಾರೆಟ್. ಇದರಲ್ಲಿ ವಿಟಮಿನ್ ಎ ಹಾಗೂ ವಿಟಮಿನ್ ಸಿ ಸಮೃದ್ಧವಾಗಿದೆ. ಹಾಗಾಗಿ ಇದು ಹೆಲ್ತಿಗೆ ತುಂಬಾ ಆರೋಗ್ಯಕರವಾದಂಥ ಒಂದು ತರಕಾರಿ. ಕ್ಯಾರೆಟನ್ನು ಪ್ರತಿನಿತ್ಯ ಬೆಳಿಗ್ಗೆ ಅಥವಾ ಸಂಜೆ ಎರಡು ಟೈಮಲ್ಲೂ ಕೂಡ ಸೇವನೆ ಮಾಡಿದ್ರೂ ಒಳ್ಳೆಯದೇನೆ. ಹಸಿಯಾಗಿ ಜಗಿದು ತಿನ್ನೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ದಿನನಿತ್ಯ ಅಡುಗೆಯಲ್ಲಿ ಬಳಸುವ ಹಲವಾರು ತರಕಾರಿಗಳ ಜೊತೆಯಲ್ಲಿ ಕ್ಯಾರೆಟು ಕೂಡ ಒಂದು. ನಮ್ಮ ದೇಹದ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳನ್ನ ಕೊಡುವಂಥ ಒಂದು ತರಕಾರಿ ಈ ಕ್ಯಾರೆಟು. ಕ್ಯಾರೆಟ್ನ ನಾವು ಬರೀ ಅಡುಗೆಯಲ್ಲಿ ಮಾತ್ರ ಬಳಸಲ್ಲ ಅಥವಾ ಹಸಿಯಾಗಿ ತಿನ್ನಲಿಕ್ಕೆ ಮಾತ್ರ ಬಳಸಲ್ಲ. ಕ್ಯಾರೆಟಿಂದ ಹಲ್ವ ಮಾಡ್ತೀವಿ, ಕ್ಯಾರೆಟಿಂದ ಒಬ್ಬಟ್ಟು ಮಾಡ್ತೀವಿ, ಕ್ಯಾರೆಟಿಂದ ಪಾಯಸ ಕೂಡ ಮಾಡ್ತೀವಿ, ಪಲ್ಯ ಮಾಡಿ ತಿಂತೀವಿ. ಹೀಗೆ ವಿವಿಧ ರೀತಿಯಲ್ಲಿ ಕ್ಯಾರೆಟನ್ನು ಸೇವನೆ ಮಾಡ್ತಾ ಬರ್ತೀವಿ. ಅದರಲ್ಲೂ ಕಣ್ಣು ಮತ್ತು ಚರ್ಮದ ಆರೋಗ್ಯಕ್ಕೆ ಕ್ಯಾರೆಟ್ ಸಂಜೀವಿನಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬೆಳಿಗ್ಗೆ ಮತ್ತು ಸಂಜೆ ಒಂದು ಕ್ಯಾರೆಟ್ನ ಹಸಿಯಾಗಿ ಜಗಿದು ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಸುಧಾರಿಸುತ್ತೆ, ಹಾಗೆ ಚರ್ಮ ಕೂಡ ನಳನಳಿಸುತ್ತೆ. ಕ್ಯಾರೆಟ್ನಲ್ಲಿರುವಂಥ ಆಂಟಿ ಆಕ್ಸಿಡೆಂಟ್ಗಳು ಸೂರ್ಯನ ಕಿರಣಗಳಿಂದ ಚರ್ಮಕ್ಕಾಗೋ ಹಾನಿಯನ್ನು ತಡೆಗಟ್ಟುತ್ತೆ. ಹಾಗಾಗಿ ಚರ್ಮನ ನಾವು ಸಂರಕ್ಷಿಸ್ಕೊಳ್ಬೋದು. ಅದರ ಜೊತೆ ಜೊತೆಗೆ ಕ್ಯಾರೆಟ್ನಲ್ಲಿ ಫೈಬರ್ ಅಧಿಕವಾಗಿದೆ, ಹಾಗೆ ಕರಗುವ ನಾರಿನಾಂಶಗಳು ಕೂಡ ಹೇರಳವಾಗಿದೆ. ಹಾಗಾಗಿ ಜೀರ್ಣಕ್ರಿಯೆಯನ್ನು ವೃದ್ಧಿಸುತ್ತೆ, ಜೊತೆಗೆ ಮಲಬದ್ಧತೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಇನ್ನು ಹಲ್ಲುಗಳ ಬಗ್ಗೆ ಹೇಳೋದಾದರೆ, ಬೆಳಿಗ್ಗೆ ಎದ್ದು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕ್ಯಾರೆಟ್ನ ಜಗಿದು ತಿನ್ನೋದ್ರಿಂದ ಹಲ್ಲುಗಳು ಗಟ್ಟಿಮುಟ್ಟಾಗುತ್ತೆ. ಅದ್ರ ಜೊತೆಗೆ ಬಾಯಿ ದುರ್ವಾಸನೆ ಕೂಡ ಕಡಿಮೆ ಆಗುತ್ತೆ. ಜೊತೆ ಜೊತೆಗೆ ಯಾರಿಗೆ ಹಸಿವಾಗ್ತಿಲ್ಲ ಅಂಥವ್ರಿಗೆ ಚೆನ್ನಾಗಿ ಜೀರ್ಣಕ್ರಿಯೆ ಚೆನ್ನಾಗಾಗಿ ಹಸಿವು ಕೂಡ ಹೆಚ್ಚಾಗುತ್ತೆ. ಕ್ಯಾರೆಟ್ನಲ್ಲಿ ಗ್ಲುಟಿಯೋನಿನ್ ಎಂಬ ಅಂಶ ಇರುತ್ತೆ. ಹಾಗಾಗಿ ಕ್ಯಾರೆಟ್ನ ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ತುಂಬ ಜನಗಳಿಗೆ ವಯಸ್ಸಾದಂತೆ ಮರುವು ಸ್ಟಾರ್ಟ್ ಆಗ್ತಿರುತ್ತೆ, ನೆನಪಾಗ್ತಿರಲ್ಲ, ಅಂಥವ್ರು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ಅಂಶ ನೆನಪಿನ ಶಕ್ತಿನ ಮರಳಿಸುವಲ್ಲಿ ತುಂಬಾ ಸಹಕಾರಿಯಾಗಿದೆ. ಪ್ರತಿನಿತ್ಯ ಕ್ಯಾರೆಟ್ ಅಥವಾ ಕ್ಯಾರೆಟ್ ಜ್ಯೂಸನ್ನು ಸೇವನೆ ಮಾಡ್ತಾ ಬರೋದ್ರಿಂದ ವಯಸ್ಸಾದಂತೆ ಕಾಣುವಂಥ ಚರ್ಮ ಎಲ್ಲ ತ್ವಚೆ ಮತ್ತೆ ಹೊಳಪು ಪಡ್ಕೊಂಡು ನಿಜವಾಗ್ಲೂ ಒಂದು ಹತ್ತು ವರ್ಷ ಚಿಕ್ಕವ್ರ ಥರ ಹೆಂಗಾಗಿ ಚರ್ಮ ನಳನಳಿಸುತ್ತೆ ಕೂಡ. ಕ್ಯಾರೆಟ್ನ ಹಸಿಯಾಗಿ ತಿನ್ನಬೇಕು ಅಂತ ಏನೂ ಇಲ್ಲ. ಆಹಾರ ಪದಾರ್ಥಗಳಲ್ಲಿ ಪ್ರತಿನಿತ್ಯ ಯಾವುದೋ ರೂಪದಲ್ಲಿ ಸೇವನೆ ಮಾಡ್ತಾ ಬನ್ನಿ. ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇರೋಂಥ ತರಕಾರಿನ ಮಿಸ್ ಮಾಡದೆ ಪ್ರತಿನಿತ್ಯ ಎಲ್ಲ ಅಡುಗೆಗಳಲ್ಲೂ ಎಲ್ಲ ರೀತಿಯ ತರಕಾರಿಗಳನ್ನ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಬೋದು. ಎಲ್ಲ ಪ್ರಯೋಜನಗಳ ಜೊತೆಗೆ ಸೌಂದರ್ಯವರ್ಧಕವಾಗಿ ಕೂಡ ಉಪಯೋಗಿಸ್ಕೊಳ್ಬೋದು. ಹೇಗಪ್ಪ ಅಂತ ಕೇಳ್ತೀರಾ? ಪ್ರತಿನಿತ್ಯ ಕ್ಯಾರೆಟನ್ನು ತುರಿದು ಆ ಕ್ಯಾರೆಟನ್ನು ಕಣ್ಮೇಲೆ ಇಟ್ಕೊಳ್ಳೋದ್ರಿಂದ ಕಣ್ಸುತ್ತ ಆಗಿರೋಂಥ ಕಪ್ಪು ಕಲೆಗಳನ್ನ ನಿವಾರಣೆ ಮಾಡ್ಕೊಳ್ಬೋದು. ಅದರಲ್ಲೂ ಇವಾಗಂತೂ ಮೊಬೈಲು, ಲ್ಯಾಪ್ಟಾಪು ಎಲ್ಲ ನೋಡಿ ಕಣ್ಸುತ್ತ ಕಪ್ಪು ಕಲೆಗಳು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಎಲ್ಲರಿಗೂ. ಹಾಗಾಗಿ ಕ್ಯಾರೆಟ್ ತುರಿದು ಅದ್ರ ಜ್ಯೂಸ್ ಅಥವಾ ಕ್ಯಾರೆಟ್ ಸಮೇತನೇ ಕಣ್ಮೇಲೆ ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ಆಮೇಲೆ ಮುಖನ ವಾಶ್ ಮಾಡೋದ್ರಿಂದ ಕಣ್ಸುತ್ತ ಇರೋ ಕಪ್ಪು ಕಲೆ ಎಲ್ಲ ನಿವಾರಣೆಯಾಗಿ ತ್ವಚೆಯಲ್ಲಿ ಒಂದು ಹೊಳಪೆ ಬರುತ್ತೆ. ಅದರಲ್ಲೂ ಫೇಸಿಗೆ ಮಾಸ್ಕ್ ಹಾಕೊಳ್ಬೇಕು ಅನ್ನೋರು ಕೂಡ ಕ್ಯಾರೆಟ್ ಜ್ಯೂಸನ್ನು ತಗೊಂಡು ಆ ಜ್ಯೂಸಿಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಗೆ ಒಂದೆರಡರಿ ನಿಂಬೆ ರಸ ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಹನಿನ ಸೇರಿಸ್ಕೊಂಡು ಮುಖಕ್ಕೆ ಪ್ಯಾಕ್ ಹಾಕೊಳ್ಳೋದ್ರಿಂದ ಮುಖದಲ್ಲಿ ಒಳ್ಳೆ ಗ್ಲೋನೆಸ್ ಬರುತ್ತೆ. ಚರ್ಮದಲ್ಲಿರೋಂಥ ಕಲೆಗಳಿರ್ಬೋದು, ಚಿಕ್ಕ ಚಿಕ್ಕ ಗಂಧೆಗಳೇನಾದರೂ ಬಂದಿದ್ರೆ ಅದೆಲ್ಲ ಮಾಯ ಆಗಿ ತ್ವಚೆ ಹೊಳಪುಂಟಾಗುತ್ತೆ. ನಿಜವಾಗ್ಲೂ ತುಂಬಾ ಗ್ಲೋ ಬರುತ್ತೆ. ಇನ್ನೊಂದು ಅತಿ ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಕ್ಯಾರೆಟನ್ನು ತುರಿದು ಆ ಜ್ಯೂಸನ್ನು ಹಿಂಡ್ಕೊಂಡ್ಬಿಟ್ಟು ಆ ಜ್ಯೂಸಿಗೆ ಒಂದು ಅರ್ಧ ಸ್ಪೂನಷ್ಟು ಹನಿನ ಸೇರಿಸಿ ಮಕ್ಕಳಿಗೆ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕೊಡ್ತಾ ಬಂದರೆ ಅವರ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಹಾಗೆ ಕಣ್ಣು ದೃಷ್ಟಿ ಕೂಡ ತುಂಬಾ ಸುಧಾರಿಸುತ್ತೆ, ಕಣ್ಣು ತುಂಬಾ ಶಾರ್ಪ್ ಆಗುತ್ತೆ. ಹೇಗಿದ್ರೂ ಮಕ್ಕಳು ಸ್ಕ್ರೀನ್ ನೋಡಿ ಕಣ್ಣು ಹಾಳು ಮಾಡ್ಕೊಳ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಟೈಮ್ ತಗೊಂಡು ಇವರಿಗೆ ಇದೆಲ್ಲ ರೆಮಿಡಿ ಮಾಡ್ಕೊಡೋದ್ರಿಂದ ನಮ್ಮ ಮಕ್ಕಳ ಕಣ್ಣಿನ ಆರೋಗ್ಯ ಸುಧಾರಿಸುತ್ತೆ, ಚರ್ಮ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇಡೀ ದಿನ ಲವಲವಿಕೆಯಿಂದ ಕೂಡ ಇರ್ತಾರೆ. ಅದನ್ನು ನಾವು ಕಣ್ಣಿಂದ ನೋಡಿ ಕೂಡ ಖುಷಿ ಪಡ್ಬೋದು ಖಂಡಿತ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಕ್ಯಾರೆಟನ್ನು ಪ್ರತಿನಿತ್ಯ ಸೇವನೆ ಮಾಡಿ ಹಾಗೂ ಅದ್ರ ಪ್ರಯೋಜನನ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಮೋಟಿವೇಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಕ್ಯಾರೆಟ್ ಬೆನಿಫಿಟ್ಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.